ನಮಸ್ಕಾರ. ಇದು ಒಂದು ಎಕರೆ ಒಂದು ಫಾರಮ್ ಲ್ಯಾಂಡು, ಡೈರೆಕ್ಟ್ ಇರುವಂಥ ಲ್ಯಾಂಡು, ಜನರಲ್ ಪ್ರಾಪರ್ಟಿ, ಲೀಗಲ್ ಇದೆ. ಸುತ್ತ ಫೆನ್ಸ್ ಆಗಿದೆ, ತುಂಬ ಚೆನ್ನಾಗಿದೆ. ತೆಂಗು ಬಂದು ಸುಮಾರು ಒಂದು ನಲವತ್ತರಿಂದ ಐವತ್ತು ತೆಂಗಿನ ಮರಗಳಿದೆ. ಬೋರ್ವೆಲ್ ಇದೆ. ಒಂದು ಸೀಟ್ ಮನೆ ಕೂಡ, ವಾಸದ ಇರುವಂಥ ಒಂದು ಸೀಟ್ ಮನೆ ಕೂಡ ಇದೆ. ಬೆಂಗಳೂರಿಂದ ಸುಮಾರು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ ಇದು. ಸುತ್ತ ನೋಡಿ ಕಾಂಪೌಂಡ್, ಎಂಟ್ರೆನ್ಸಲ್ಲಿ ಹಾಲೋ ಬ್ರಿಕ್ಸ್ ಕಾಂಪೌಂಡ್ ಮಾಡಿದ್ದಾರೆ, ವಾಲ್ ಕಾಂಪೌಂಡು. ರೆಡ್ ಸಾಯಿಲ್ ಇದೆ ಭೂಮಿ. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನು, ಗುಡ್ ಲೊಕೇಶನ್ಸ್ ಇದೆ. ನೋಡಿ, ಗೇಟ್ ಇಟ್ಟಿರುವುದನ್ನು ನೋಡಿ, ಇಲ್ಲಿ ವಾಲ್ ಕಾಂಪೌಂಡ್ ಇಟ್ಟಿದ್ದಾರೆ ನೋಡಿ. ನೋಡಿ ವಾಲ್ ಕಾಂಪೌಂಡು ನೋಡಿ, ಸಿಮೆಂಟ್ ರೋಡ್, ವಿಲೇಜ್ ಅಟ್ಯಾಚ್ ಇರುವಂಥ ಜಾಗ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಎರಡು ಊರುಗಳ ಮಧ್ಯದಲ್ಲಿರುವಂಥದ್ದು, ಜೊತೆಗೆ ವಿಲೇಜ್ ಅಟ್ಯಾಚ್ ಇರುವಂಥದ್ದು. ನೋಡಿ ನೋಡಿ ತುಂಬ ಚೆನ್ನಾಗಿದೆ. ಎಲ್ಲ ಫಸಲು ಬಿಡ್ತಾ ಇರುವಂಥ ಮರಗಳು, ತೆಂಗಿನ ಮರಗಳು. ಸರ್ವಿಸ್ ಆಗಿದೆ, ಬೋರ್ವೆಲ್ ಇದೆ, ಲೀಗಲ್ ಇದೆ. ನೋಡಿ ಇಲ್ಲಿ ಎಂಡ್ ಆಗುತ್ತೆ ಜಾಗ. ನೋಡಿ ಇದು ಎಂಡ್ ಆಗುತ್ತೆ. ನೋಡಿ ಚೆನ್ನಾಗಿದೆ ಜಾಗ, ನೋಡಿ ತುಂಬ ಚೆನ್ನಾಗಿದೆ. ವಿಲೇಜ್ ಅಟ್ಯಾಚ್ ಇರುವಂಥ ಜಾಗ, ಸುತ್ತ ಮನೆಗಳಿದೆ, ಅದ್ಭುತವಾಗಿದೆ ತೋಟ. ರೆಡಿ ಫಾರ್ಮ್ ಹೌಸು, ತುಂಬ ಚೆನ್ನಾಗಿದೆ. ನಮಸ್ಕಾರ.